Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ಇವತ್ತೊಂದು ಹೊಸ ಹೊಸ ರೆಸಿಪಿ ತಂದಿದ್ದೀನಿ. ಅದು ಏನಪ್ಪ ಯೆಲ್ಲೋ ಕಲರ್ ಅಂತ ಇದ್ದೀರಾ? ಇಲ್ಲ, ಪಪಾಯ ಹಣ್ಣಿನ ಐಸ್ ಕ್ರೀಮ್ ನೋಡಿ. ಪಪಾಯ ಹಣ್ಣಿಂದ ಐಸ್ ಕ್ರೀಮ್ ಮಾಡಿದ್ದೇನೆ ನಾನು ಫಸ್ಟ್ ಟೈಮ್ ಮನೆಯಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಮಕ್ಕಳಿಗಂತೂ ಈ ಬೇಸಿಗೆಗೆ ಈ ಥರ ಕೋಲ್ಡ್ ಆಗಿರುವಂಥದ್ದು ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಐಸ್ ಕ್ರೀಮ್ ಅಲ್ವಾ? ನೀವು ಮನೆಯಲ್ಲಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಪ್ಲೀಸ್ ವಿಡಿಯೋ ನೋಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕ್ತಾ ಇದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. ಮತ್ತು ಯಾವುದಾದ್ರೂ ಹೊಸ ವಿಡಿಯೋ ನಿಮಗೆ ಬೇಕನ್ಸಿದ್ರೆ, ಯಾವುದಾದ್ರೂ ರೆಸಿಪಿ ಬೇಕನ್ಸಿದ್ರೆ ಕಮೆಂಟ್ ಮಾಡಿ, ನಾನು ಮಾಡಿ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಐಸ್ ಕ್ರೀಮ್ ಮಾಡೋದನ್ನು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಐಸ್ ಕ್ರೀಮ್ ಮಾಡಲಿಕ್ಕೆ ನಾನು ಒಂದು ಪಪ್ಪಾಯನ ತೊಗೊಂಡಿದ್ದೇನೆ. ಇಲ್ಲಿ ನಾನು ಇದು ಐಸ್ ಕ್ರೀಮು ಫಸ್ಟ್ ಟೈಮ್ ಪಪ್ಪಾಯ ಹಣ್ಣಿಂದ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಣ್ಣಾಗಿರುವಂಥ ಪಪ್ಪಾಯನು ತುಂಬಾ ಸ್ವೀಟ್ ಇದೆ. ಇದು ನಮ್ಮ ಗಾರ್ಡನಲ್ಲಿ ಆಗಿರುವಂಥ ಪಪ್ಪಾಯನು. ಎರಡು ಸೈಡು ಈ ಥರ ಕಟ್ ಮಾಡಿ ಮೇಲ್ಗಡೆದು ನೀಟಾಗಿ ಸಿಪ್ಪೆ ತೆಗೆದಿಟ್ಕೋಬೇಕಾಗತ್ತೆ ನಾವು. ಸಿಪ್ಪೆ ತೆಗೆದ ಮೇಲೆ ಇದರದ್ದು ಈ ಥರ ಕಟ್ ಮಾಡಬೇಕು ಮಿಡ್ಲಲ್ಲಿ. ನೋಡಿ, ಇದರಲ್ಲಿ ಎಷ್ಟು ಬೀಜ ಇರುತ್ತೆ. ನಾವು ಪೇಟೆಯಲ್ಲಿ ತಂದಿದ್ರಲ್ಲಿ ಬೀಜನೇ ಇರಲ್ಲ. ಇದು ಜವಾರಿ ಇರೋದ್ರಿಂದ ತುಂಬ ಬೀಜ ತುಂಬಿದೆ ನೋಡಿ. ಇದು ಬೀಜ ಎಲ್ಲ ಈಗ ನಾವು ತೆಗಿಬೇಕಾಗತ್ತೆ. ಇನ್ನೊಂದು ನಿಮಗೆ ಮಾಹಿತಿ ಏನಂದ್ರೆ, ಇದೇ ಬೀಜ ನೀವು ವಾಪಸ್ ಹಾಕಿದ್ರೆ ಮತ್ತೆ ಸಸಿ ಬರ್ತವೆ ತುಂಬ ಚೆನ್ನಾಗಿ. ಸ್ವೀಟ್ ಇರೋದ್ರಿಂದ ನಾನು ಕೂಡ ಹಾಗೆ ಮಾಡ್ತೇನೆ. ಇದನ್ನು ವಾಪಸ್ ಸಸಿ ಮಾಡ್ಕೊಂಡು ನಡ್ತೇನೆ. ಈಗ ನೋಡಿ, ಎಲ್ಲ ಸಿಪ್ಪೆ ತೆಗೆದ್ಮೇಲೆ, ಕಟ್ ಮಾಡಿದ್ಮೇಲೆ ಒಳಗಡೆ ಇದು ಬೀಜ ಮತ್ತೆ ತಿರುಳನ್ನ ತೆಗೆದು ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಇನ್ನೊಂದು ಪೀಸ್ ಮಧ್ಯಕ್ಕೆ ಕಟ್ ಮಾಡಿ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿ ಮಿಕ್ಸಿ ಜಾರಲ್ಲಿ ಹಾಕ್ತಾ ಇದ್ದೀನಿ ನಾನು. ನಿಮಗೆ ಎಷ್ಟು ಸಣ್ಣ ಪೀಸ್ ಬೇಕು ನೋಡಿ, ಅಷ್ಟು ಸಣ್ಣ ಪೀಸನ್ನು ನೀವು ಕಟ್ ಮಾಡ್ಕೊಳ್ಳಿ. ತುಂಬ ಹಣ್ಣಾಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ದೊಡ್ಡ ಪೀಸನ್ನೇ ಮಾಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಕಟ್ ಮಾಡಿ ಹಾಕಿರೋದ್ರಿಂದ ಇದಕ್ಕೆ ಸಾಧಾರಣ ನಾನು ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಮಾತ್ರ ಯೂಸ್ ಮಾಡಿದ್ದೀನಿ. ಯಾಕಂದರೆ ಪಪ್ಪಾಯಿ ತುಂಬ ಸ್ವೀಟ್ ಇದೆ. ಸ್ವೀಟ್ ಇರೋ ಕಾರಣ ನಾನು ಒಂದು 3ರಿಂದ 3.5 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಯೂಸ್ ಮಾಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರನ್ನು ಹಾಕಿದ್ದೀನಿ. ಹಾಗೆ ಇದಕ್ಕೆ ಒಂದು ಚಿಕ್ಕ ಗ್ಲಾಸಿಂದ ಒಂದು ಗ್ಲಾಸ್ ಹಾಲನ್ನು ಹಾಕಿದ್ದೀನಿ. ಹಾಲು ಕಾಯಿಸಿ ಆರಿಸಿರುವಂಥ ಹಾಲಿರಬೇಕು, ಗಟ್ಟಿಯಾಗಿ ತುಂಬ ಚೆನ್ನಾಗಿ. ಈಗ ನೋಡಿ, ಇದನ್ನು ನಾನೀಗ ಮಿಕ್ಸಿಯಲ್ಲಿ ರುಬ್ಕೊಂಡ್ಬರ್ತೇನೆ. ತರಿ ತರಿಯಾಗಿ ರುಬ್ಲಿಕ್ಕೆ ಹೋಗಬೇಡಿ, ನೈಸಾಗಿ ರುಬ್ಕೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಈ ಥರ ರುಬ್ಬಿದ್ದೇನೆ. ತುಂಬ ಹಾಲು ಹಾಕಿದರೆ ನೀರಾಗಿಬಿಡುತ್ತೆ, ಐಸ್ ಕ್ರೀಮು ಸರಿಯಾಗಿ ಬರುವುದಿಲ್ಲ, ಗಟ್ಟಿ ಆಗೋದಿಲ್ಲ ಐಸ್ ಕ್ರೀಮ್ ನಮಗೆ. ತುಂಬ ಲೇಟಾಗಿ ಗಟ್ಟಿ ಆಗುತ್ತೆ. ಅದಕ್ಕಾಗಿ ನೋಡಿ, ಈ ಥರ ನಾನು ರುಬ್ಕೊಂಡಿದ್ದೇನೆ. ಒಂದು ಕಂಟೈನರ್ ಬಾಕ್ಸ್ ತಗೊಂಡು ಬಾಕ್ಸಿಗೆ ನಾನು ಮಿಕ್ಸಿ ಮಾಡಿರುವಂಥ ಪಪ್ಪಾಯನ್ನ ಹಾಕ್ತಾ ಇದ್ದೀನಿ ನೋಡಿ.
ಈ ಪಪ್ಪಾಯನೆಲ್ಲ ಮಿಕ್ಸಿ ಜಾರದೊಳಗಡೆ ತೆಗೆದು ಹಾಕಿ ಈ ಥರ ಒಂದು ಟ್ಯಾಪ್ ಮಾಡಬೇಕು. ಎಲ್ಲ ಕಡೆ ಸ್ಪ್ರೆಡ್ ಆಗಿ ಕೂತ್ಕೊಳ್ಳುತ್ತೆ. ಇದಕ್ಕೆ ನೋಡಿ, ಈ ಥರ ಇರುವಂಥದ್ದು, ಗಾಳಿ ಹೋಗಬಾರ್ದು. ಆ ಥರ ಮುಚ್ಚಳ ಮುಚ್ಚಿ 8ರಿಂದ 10 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಇಡಬೇಕು. 8ರಿಂದ 10 ಗಂಟೆಗಳ ಕಾಲ ಫ್ರಿಜ್ಜಲ್ಲಿ ಒಂದು ಓವರ್ ನೈಟ್ ಇಡ್ತೇನೆ. ನಿಮಗೆ ನಾನು ಮತ್ತೆ ತೋರಿಸ್ತೇನೆ ಒಂದು ಓವರ್ ನೈಟ್ ಆದಮೇಲೆ ಯಾವ ಥರ ಬಂದಿದೆ ಅಂಥೇಳಿ. ನೋಡಿ, ಇಲ್ಲಿ ಓವರ್ ನೈಟು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. 8ರಿಂದ 10 ಗಂಟೆಗಳ ಕಾಲನ ಇಟ್ಟಿದ್ದೆ. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಮುಟ್ಟಿದ್ರೆ ಕೈಗೊಂಚೂರು ಅಂಟುತ್ತಾ ಇಲ್ಲ. ಈಗ ಇದನ್ನ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನು. ನೋಡಿ, ಐಸ್ ಕ್ರೀಮ್ ನೋಡಿ ಹೇಗೆ ಬರ್ತಾ ಇದೆ. ನಿಮಗೂ ಕೂಡ ಗೊತ್ತಾಗ್ತಿರ್ಬೋದಲ್ಲ ಪಪ್ಪಾಯ ಹಣ್ಣಿನ ಐಸ್ ಕ್ರೀಮು. ನೀವು ಯಾವತ್ತು ಮಾಡಿರಲ್ಲ ಅಂತ ಅನ್ಕೊಂಡಿದ್ದೇನೆ. ಪ್ಲೀಸ್ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಇರುತ್ತೆ. ಟೇಸ್ಟ್ ಅಂತೂ ವಾವ್, ಸೂಪರ್ ಆಗಿದೆ. ನಾನು ಫಸ್ಟ್ ಟೈಮ್ ಮಾಡಿರೋದು. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಸಮ್ಮರ್ ಇದೆಲ್ಲ ತುಂಬಾನೇ ಸೆಕೆ ಇರೋದ್ರಿಂದ ನಾವು ಈ ಥರ ಮನೆಯಲ್ಲಿ ಸಿಂಪಲ್ ಆಗಿ ಈ ಥರ ಐಸ್ ಕ್ರೀಮ್ನ ಮಾಡ್ಕೊಂಡು ತಿನ್ಬೋದು ಹೊರಗಡೆ ತರೋಕ್ಕಿಂತ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ ಮೇಲೆ ಲೈಕ್ ಮಾಡೋದನ್ನು ಮರಿಬೇಡಿ.